ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube channel ನ. ನನ್ನ ಪ್ರತಿಯೊಬ್ರು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಈ ವಿಡಿಯೋದಲ್ಲಿ ನಿಮಗೆ ಆ, ಏನು ವಿಧವಾ ವೇತನಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಏನು ಕರ್ನಾಟಕ ಒನ್ ಗ್ರಾಮ ಒನ್ ಕೇಂದ್ರಗಳಲ್ಲಿ ಯಾವ ರೀತಿ ಸೇವಾ ಸಿಂಧು ಮುಖಾಂತರ ನಾಡ ಕಚೇರಿನ ಓಪನ್ ಮಾಡಿ ಯಾವ ರೀತಿ ಲಾಗಿನ್ ಆಗಿ ನಾವು ಆ, ಏನು ವಿಧವಾ ವೇತನಕ್ಕೆ ಅರ್ಜಿ ಸಲ್ಲಿಸೋದು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆ ಎಲ್ಲ ನನ್ನ ಹಳೆ ಸಬ್ಸ್ಕ್ರೈಬರ್ಗೂ ಮತ್ತೆ ವ್ಯೂವರ್ಸ್ಗೂ ಕೂಡ ಧನ್ಯವಾದಗಳನ್ನ ತಿಳ್- ತಿಳಿಸ್ತೀನಿ. ನೀವೇನಾದ್ರೂ ಹೊಸ ವ್ಯೂವರ್ಸ್ ಆಗಿದ್ರೆ ನಿಮಗೆ ನನ್ನ ಚಾನಲ್ ನ S V Seva Tech YouTube channel ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ಬೇಕಾಗುತ್ತೆ. ಎಲ್ಲೇ ಸ್ಕಿಪ್ ಮಾಡಿದ್ರು ಕೂಡ ಯಾವುದೇ ಮಾಹಿತಿ ನಿಮಗೆ ಆ ಅರ್ಧಂಬರ್ಧ ತಿಳಿಯುತ್ತೆ. ಆವಾಗ ನಿಮಗೆ ಮುಂದೆ ಯಾವ ರೀತಿ ಹೋಗ್ಬೇಕು ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಏನಾದ್ರೂ ನೀವು ಹೊಸ ಕೇಂದ್ರಗಳನ್ನ ಓಪನ್ ಮಾಡಿ ಯಾವ ರೀತಿ ನೀವು ಅಪ್ಲೈ ಮಾಡ್ಬೇಕು ಅಂತ ನೀವೇನಾದ್ರೂ ಅಂದ್ಕೊಂಡಿದ್ರೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ನಾವಿವಾಗ ವೆಬ್ ಬ್ರೌಸರ್ಗೆ ಹೋಗೋಣ. ಗೂಗಲ್ ಬ್ರೌಸರ್ಗೆ ಗೂಗಲ್ ಬ್ರೌಸರ್ಗೆ ಬಂದ್ಬಿಟ್ಟು ನಾವಿವಾಗ ಹ್ಮ್ ಸೇವಾ ಸಿಂಧು ಅಂತೇಳಿ ಟೈಪ್ ಮಾಡೋಣ. ಸೇವಾ ಸಿಂಧು ಟೈಪ್ ಸೇವಾ ಸಿಂಧು ಒನ್ ಅಂದ್ಮೇಲೆ ನಾವು ಕ್ಲಿಕ್ ಮಾಡೋಣ. ಈ ರೀತಿ ಸೇವಾ ಸಿಂಧು ಲಾಗಿನ್ ಪೋರ್ಟಲ್ ಓಪನ್ ಆಗುತ್ತೆ. ಆವಾಗ ನಮ್ಮ ಏನು ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳ ಯೂಸರ್ I D, password ಮತ್ತೆ ಕ್ಯಾಪ್ಚರ್ ನ ಹೊಡೆದ್ಬಿಟ್ಟು ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅಂತ ಆ, ಸೇವಾ ಸಿಂಧು ಸರ್ವಿಸ್ ಪ್ಲಸ್ ಓಪನ್ ಆಗುತ್ತೆ. ಸರ್ವಿಸ್ ಪ್ಲಸ್ ಓಪನ್ ಆದ್ಮೇಲೆ ನಮಗೆ ಈ ರೀತಿ ಲೆಫ್ಟ್ ಸೈಡ್ ಅಲ್ಲಿ ಈ ರೀತಿ ಮೆನು ಬಾರ್ ಇರುತ್ತೆ. ಮೆನುದಲ್ಲಿ ನಮಗೆ ಅಪ್ಲೈ ಫಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. View all view all available service ಮೇಲೆ ನಾವು ಟಿಕ್ ಮಾಡ್ಬೇಕಾಗುತ್ತೆ. ಆವಾಗ ಟಿಕ್ ಮಾಡಿದಾಗ ಈ ರೀತಿ ನಮಗೆ ಸರ್ಚ್ ಏನು ಸರ್ವಿಸ್ ಉಳಿದ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಆವಾಗ ನಾವು ಸರ್ವಿಸ್ ಮೇಲೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ರೆವಿನ್ಯೂ ಅಂತ ಟೈಪ್ ಮಾಡಿದ್ರೆ ಸಾಕು, ನಮಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಎಲ್ಲ ಸರ್ವಿಸ್ಗಳ ಲಿಸ್ಟ್ ನಮ್ಗೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೇಕಾಗುತ್ತೆ ನೀವು. ಆ, ನನಗೆ ಎರಡನೇ ಪೇಜಲ್ಲಿ ಇರುತ್ತೆ ಇದು. ಆ, ಸಾಮಾನ್ಯವಾಗಿ ಈ ರೀತಿ ಎರಡನೇ ಪೇಜಲ್ಲಿ ಓಪನ್ ಆದಾಗ ನಿಮ್ಗೆ ಇಲ್ಲಿದೆ ನೋಡಿ, ನಾನು ಜೂಮ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಈ ರೀತಿ application for apply revenue service ಅದ್ರ ಮೇಲೆ ನಾವು ಟಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ ನಮಗೆ. ಈ ರೀತಿ ಅಪ್ಲಿಕೇಶನ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆ application for applying revenue service ಮೇಲೆ ಓಪನ್ ಆಗುತ್ತೆ. ಆವಾಗ click here the revenue service click here the revenue service ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗುತ್ತೆ.
ಮಾಡಿದಾಗ ನೆಕ್ಸ್ಟ್ ನಮಗೆ ನಾಡ ಕಚೇರಿ ವೆಬ್ಸೈಟ್ಗೆ ಹೋಗುತ್ತೆ. ನಾಡ ಕಚೇರಿ ವೆಬ್ಸೈಟ್ ಮೇಲೆ ಈ ರೀತಿ ನಾಡ ಕಚೇರಿ ವೆಬ್ಸೈಟ್ ನಮಗೆ ಓಪನ್ ಆಗುತ್ತೆ. ಓಪನ್ ಆದ್ಮೇಲೆ ನಾವು ಇಲ್ಲಿ ಮುಖಪುಟ, ಹೊಸ ವಿನಂತಿ, ಬಾಕಿ ಉಳಿದಿರುವ ಪ್ರಮಾಣ ಪತ್ರಗಳು, ಮುದ್ರಿಸಿ ಅರ್ಜಿ ಸ್ಥಿತಿ ಪಡೆಯಿರಿ, ಈ ರೀತಿ ಮೇನ್ ಮಿನಬಾರ್ ಇರುತ್ತೆ. ಅದರಲ್ಲಿ ನಾವು ಹೊಸ ವಿನಂತಿ ಮೇಲೆ ಬರೋಣ. ಹೊಸ ವಿನಂತಿ ಮೇಲೆ ಬಂದ್ರೆ ಲಾಸ್ಟ್ ಆಪ್ಷನ್ ಸಾಮಾಜಿಕ ಭದ್ರತಾ ಯೋಜನೆಗಳು, ಅದ್ರ ಮೇಲೆ ನಾವು ಮೌಸ್ ಅನ್ನ ತಗೊಂಡ್ಮೇಲೆ ರೈಟ್ ಸೈಡ್ಗೆ ನಮಗೆ ಈ ರೀತಿ ಓಪನ್ ಆಗುತ್ತೆ. ಈ ಕೆಳಗಡೆ ಬಂದಾಗ ಒಂದ್ ನಿಮಿಷ, ಈ ಕೆಳಗಡೆ ಬಂದಾಗ ನಮಗೆ ನಿರ್ಗತಿಕ ವಿಧವಾ ವೇತನ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ವೆಬ್ ಪೋರ್ಟಲ್ ನಮಗೆ ಓಪನ್ ಆಗುತ್ತೆ. ಇಲ್ಲಿ ನಮ್ಗೆ ಕನ್ನಡ ಬೇಕಾಗಿರೋದ್ರಿಂದ ನಾವು ಹ್ಮ್ ಕನ್ನಡ ಲ್ಯಾಂಗ್ವೇಜ್ ಮೇಲೆ ಎರಡ್ ಸತಿ ಟಿಕ್ ಅನ್ನ ನಾವು ಕೊಡ್ಬೇಕಾಗುತ್ತೆ. ಎರಡ್ ಸತಿ ಕ್ಲಿಕ್ ಮಾಡಿ ಮುಂದುವರಿಸಿ ಮೇಲೆ ಟಿಕ್ ಮಾಡ್ಬೇಕು. ಇಲ್ಲಿ ನೀವು ಪಡಿತರ ಚೀಟಿಯ ಹೊಂದಿದ್ದೀರಾ ಅಂತ ಕೇಳುತ್ತೆ. ನಾನು ಆಧಾರ್ ಬೇಸ್ ಮೇಲೆ ಹಾಕೋದ್ರಿಂದ ಹಿಡಿದು ನಾನು ಇಲ್ಲ ಅಂತೇಳಿ ಕೊಡ್ತೀನಿ. ಇಲ್ಲ ಅಂತ ಕ್ಲಿಕ್ ಮಾಡಿ ನಾವು ಮುಂದುವರ್ಸಿ ಅಂತ ಕೇಳುತ್ತೆ, ಮುಂದುವರ್ಸಿ ಅಂತ ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿ Aadhaar verification identi identity validation service ಅಂತೇಳಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಆವಾಗ ನಾವಿಲ್ಲಿ name as per Aadhaar English ನಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಇರೋ ತರ ಹಾಕ್ಬೇಕಾಗುತ್ತೆ. ಇಲ್ಲಿ ಕೆಳಗಡೆ name as per Kannada Aadhaar ಅಲ್ಲಿರೋ ತರ ಕನ್ನಡ ಟೈಪ್ ಮಾಡ್ಬೇಕಾಗುತ್ತೆ. ಮತ್ತೆ ಆಧಾರ್ ನಂಬರ್ನ ಟೈಪ್ ಮಾಡ್ಬೇಕಾಗುತ್ತೆ. ಮತ್ತೆ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡ್ಬೇಕಾಗುತ್ತೆ. ನಾ ಎಲ್ಲಾ ಡೀಟೇಲ್ಸ್ ನ ಹಾಕಿ ಸಬ್ಮಿಟ್ ಕೊಡ್ತಾ ಇದನ್ನು ಹಾಕಿ ಸಬ್ಮಿಟ್ ಕೊಟ್ಮೇಲೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಈ ರೀತಿ ಜಿಲ್ಲೆ, ತಾಲೂಕು ಮತ್ತು ಗ್ರಾಮೀಣ ನಗರ ಪ್ರದೇಶ ಅಂತೇಳಿ ನಾವಿಲ್ಲಿ ನಗರ ಪ್ರದೇಶ ಇರೋದ್ರಿಂದ ನಗರ ಪ್ರದೇಶ ಆಯ್ಕೆ ಮಾಡ್ಕೊಂಡಿದೀನಿ. ನೀವು ಗ್ರಾಮೀಣ ಇದ್ರೆ ಗ್ರಾಮೀಣ ಆಯ್ಕೆ ಆಯ್ಕೆ ಮಾಡಿ. ಈ ರೀತಿ ಪಟ್ಟಣನ ಆಯ್ಕೆ ಮಾಡ್ಕೊಂಡಿನಿ. ಅದರಲ್ಲಿ ವಾರ್ಡನ್ನ ಕೇಳುತ್ತೆ, ವಾರ್ಡನ್ನ ಆಯ್ಕೆ ಮಾಡಿ. ಅದೇ ರೀತಿ ಅವರು ಆ ಅರ್ಜಿದಾರರ ಕನ್ನಡದಲ್ಲಿ ಅಂತ ಕೇಳುತ್ತೆ, ಅವರು ಶ್ರೀಮತಿನ ಕುಮಾರಿನ ಅನ್ನೋದನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಇಲ್ಲಿ ಕೋ ಗಂಡ ಅನ್ನೋದಕ್ಕೆ ಕೋ ಅನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಮತ್ತೆ ಅವರು ಹೆಸರನ್ನ ಹಾಕ್ಬೇಕಾಗುತ್ತೆ. ಆ ಈ ರೀತಿ ತಾಯಿ ಹೆಸರನ್ನ ಹಾಕ್ಬೇಕು. ಮತ್ತೆ ಇಂಗ್ಲಿಷ್ ಅಲ್ಲಿ ಇರುತ್ತೆ, ಅವ್ರದ್ದು ಇಂಗ್ಲಿಷ್ ಅಲ್ಲಿ ಅದೇ ರೀತಿ ತಗೊಂಡಿರುತ್ತೆ. ಅಲ್ಲಿ ಕನ್ನಡದಲ್ಲಿ ವಿಳಾಸ ಮತ್ತೆ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ತಗೊಂಡು ವೆರಿಫೈ ಮಾಡ್ಬೇಕಾಗುತ್ತೆ. ಮತ್ತೆ ಇಮೇಲ್ I D hockey O T P ತಗೊಂಡು ವೆರಿಫೈ ಮಾಡ್ಬೇಕಾಗುತ್ತೆ. ಈ ರೀತಿ ಎಲ್ಲ ನಾನು ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ತಗೊಂಡು ಸಕ್ಸಸ್ಫುಲಿ ಬಂದಿದೆ. ಒ ಟಿ ಪಿ ಆಮೇಲೆ ಜಿಮೇಲ್ಗೆ ಹಾಕಿ ವೆರಿಫೈಡ್ ಆಗಿದೆ, ಎಲ್ಲ ಮಾಡಿದ್ದೀನಿ ನಾನು. ಯಾಕಂದ್ರೆ ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ. ಇಲ್ಲಿ ಪ್ರಮಾಣ ಪತ್ರ ವಿತರಣಾ ವಿಭಾಗ ಅಂತೇಳಿ ನಾವು ಇನ್ ಪರ್ಸನ್ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ಇದ್ರ ಮೇಲೆ ಮುಂದುವರ್ಸಿ ಅಂತೇಳಿ ನಾವು ಟಿಕ್ ಮಾಡ್ಬೇಕಾಗುತ್ತೆ.
ಮುಂದುವರ್ಸಿ ಅಂತ ಟಿಕ್ ಮಾಡಿದ್ಮೇಲೆ ಈ ರೀತಿ ನೆಕ್ಸ್ಟ್ ಅವರ ಪ್ರಮಾಣ ಪತ್ರದ ವಿವರ ಅಂದ್ರೆ ಡೆತ್ ಸರ್ಟಿಫಿಕೇಟ್ ವಿವರವನ್ನ ಕೇಳುತ್ತೆ. ಆ ಹಾಗಾಗಿ ಇಲ್ಲಿ ಡೆತ್ ಸರ್ಟಿಫಿಕೇಟ್ ವಿವರವನ್ನ ಕೇಳುತ್ತೆ. ಮತ್ತೆ ಅರ್ಜಿದಾರರ ಹುಟ್ಟಿದ ದಿನಾಂಕ, ಯಾವ ಕ್ಯಾಸ್ಟ್ ಅನ್ನೋದನ್ನ ಇಲ್ಲಿ ಕೇಳ್ತಾ ಹೋಗುತ್ತೆ. ನಾವಿಲ್ಲಿ ಫಿಲ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಹ್ಮ್ ಹಾಕಿದಿ ಇದೆಲ್ಲ ಡೇಟ್ ಆಫ್ ಬರ್ತ್ ಎಲ್ಲ ಹಾಕಿದೀನಿ ನಾನು. ಈ ರೀತಿ ಡೇಟ್ ಆಫ್ ಬರ್ತ್ ಮತ್ತೆ ವಯಸ್ಸು ಮತ್ತೆ ಅವರ ಮೀಸಲಾತಿ ಕ್ಯಾಟಗರಿ ಯಾವುದು ಅನ್ನೋದನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಇಲ್ಲಿ ಇದರಲ್ಲಿ ಆಯ್ಕೆ ಮಾಡಿದ್ವಿ. ಮತ್ತೆ ಆದಾಯ ಮೂಲವನ್ನ ನಾವು ಎಷ್ಟು ಅಂತೇಳಿ ಆಯ್ಕೆ ಮಾಡ್ಬೇಕಾಗುತ್ತೆ. ಆ ರೀತಿ ಅವರು ನೀಡಿದ ಮರಣ ಏನು ಡೆತ್ ಸರ್ಟಿಫಿಕೇಟ್ ನ ಕರ್ನಾಟಕ ರಾಜ್ಯವೇ ನೀಡಿರೋದ ಅಂತ ಕೇಳುತ್ತೆ. ಎಸ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ನಾವು ಮರಣ ಪ್ರಮಾಣ ಪತ್ರದ ಒಂದು ರಿಜಿಸ್ಟರ್ ನಂಬರ್ನ ನಾವಿಲ್ಲಿ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಅಲ್ಲಿ ರಿಜಿಸ್ಟರ್ ನಂಬರ್ ಇರುತ್ತೆ, ಅದನ್ನ ನಾವಿಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ನಾವು ಈ ರೀತಿ ಪ್ರಮಾಣ ಪತ್ರ ಹಾಕಿ ರಿಜಿಸ್ಟರ್ ನಂಬರ್ ಹಾಕಿದ ತಕ್ಷಣ ಅದೇ ದಿನಾಂಕ ಎಲ್ಲ ತಗೊಳುತ್ತೆ. ಇಲ್ಲಿ ಸಾವಿನ ಕಾರಣವನ್ನ ಕೇಳುತ್ತೆ. ನಾವಿಲ್ಲಿ ಸ್ವಾಭಾವಿಕನ, ಆತ್ಮಹತ್ಯೆನ, ಅಪಘಾತನ ನಾನು ಸ್ವಾಭಾವಿಕ ಅಂತ ಹಾಕ್ತಾ ಇದ್ದೀನಿ. ಇಲ್ಲಿ ಗಂಡನ ಹೆಸರು ಮತ್ತೆ ವಿಳಾಸ, ಆ ಪಿನ್ ಕೋಡ್ನ ನಾವಿಲ್ಲಿ ಹಾಕ್ಬೇಕಾಗತ್ತೆ. ಈ ರೀತಿ ಎಲ್ಲ ವಿಳಾಸ ಎಲ್ಲ ಹಾಕಿದ್ಮೇಲೆ ನಾವು ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಮಗೆ ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಮಾಡ್ಲಿಕ್ಕೆ ಕೇಳುತ್ತೆ. ನಿಮ್ಗೀಗ ಡಾಕ್ಯುಮೆಂಟ್ಸ್ ಏನೇನು ಅನ್ನೋದನ್ನ ನಾನು ಒಂದನ್ನ ಫೋಟೋನ ಜೆ ಪಿ ಜೆ ಫಾರ್ಮೆಟ್ ಅಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು. ಆಮೇಲೆ ಒಂದು ಪಿ ಡಿ ಎಫ್ ಫೈಲ್ ಅಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು. ಅದು ಟೂ ಹಂಡ್ರೆಡ್ ಕೆ ಬಿ ಒಳಗಡೆ. ಯಾವ ಏನು ಯಾವ್ದ್ಯಾವ್ದು ಅಂದ್ರೆ ರೇಷನ್ ಕಾರ್ಡು, ಒಂದು ಫೋಟೋ, ಒಂದು ಫೋಟೋ ಜೆ ಪಿ ಜೆ, ಒಂದು photo P D F. P D F photo ಇನ್ನೂರು ಕೆ ಬಿ ಒಳಗಡೆ ಇರಬೇಕು. ಆಮೇಲೆ ಇದು ಏನು ರೇಷನ್ ಕಾರ್ಡು ಇನ್ನೂರು ಕೆ ಬಿ ಒಳಗಡೆ ಇರಬೇಕು. ಮತ್ತೆ ಗುರುತಿನ ಚೀಟಿ ಅಂದ್ರೆ ಆಧಾರ್ ಕಾರ್ಡ್ ಇದು ಇದಿರ್ಬೇಕು, ಸ್ಕ್ಯಾನ್ ಇರಬೇಕು ಈ ಪಿ ಡಿ ಎಫ್ ಅಲ್ಲಿ ಇನ್ನೂರು ಕೆ ಬಿ. ಮತ್ತೆ ಮರಣ ವಯಸ್ಸಿನ ದೃಢೀಕರಣ ಅಂದ್ರೆ ಒಂದು ಡಾಟಿ ಡಾಕ್ಟರ್ ಸರ್ಟಿಫಿಕೇಟ್ ಫಾರಂ ಬರುತ್ತಲ್ಲ, ಅದ್ರದ್ದು ಒಂದು ಡಾಕ್ಟರ್ ಹತ್ರ ಸೈನ್ ಹಾಕ್ಸ್ಕೊಂಬಂದಿರೋ ಫಾರಮ್ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅದು ಕೂಡ ಇನ್ನೂರು ಕೆ ಬಿ ಒಳಗೆ ಇರ್ಬೇಕು. ಮತ್ತೆ ಡೆತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಕೂಡ ಇನ್ನೂರು ಕೆ ಬಿ ಒಳಗಡೆ ಪಿ ಡಿ ಎಫ್ ಅಲ್ಲಿ. ಮತ್ತೆ ವಿಳಾಸ ಪುರಾವೆ ಅಂದ್ರೆ ಒಂದು ಆಧಾರ್ ಕಾರ್ಡ್. ಇಷ್ಟನ್ನ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. Photo, Aadhaar card, ration card, death certificate ಮತ್ತೆ ಏನು ಡಾಕ್ಟರ್ ಸರ್ಟಿಫಿಕೇಟ್, ಇಷ್ಟನ್ನ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ನಾನಿವಾಗ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರೋದ್ರಿಂದ ನಾನು ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಫೋಟೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಪಿ ಡಿ ಎಫ್ ಫೋಟೋನ ನಾವು ಒಂದು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು ಅಂತ ಹೇಳಿದ್ದೆ ನಾನು. ಅದನ್ನು ಕೂಡ ಓಪನ್ ಮಾಡ್ತಾ ಇದ್ದೀನಿ. ಪಿ ಡಿ ಎಫ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನಾವಿಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆ ರೀತಿ ಸಕ್ಸಸ್ಫುಲಿ ಈ ಫೈಲ್ ಅಪ್ಲೋಡೆಡ್ ಅಂತ ಬರಬೇಕು. ಆಮೇಲೆ ಒಂದು ರೇಷನ್ ಕಾರ್ಡ್ ಮೇಲೆ ನಾವು ಚೂಸ್ ಫೈಲ್ ಮೇಲೆ ಹಾಕಿ ನಾವು ಹೋಗ್ಬಿಟ್ಟು ನಾವು ರೇಷನ್ ಕಾರ್ಡ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದನ್ನು ಕೂಡ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಸಕ್ಸಸ್ಫುಲಿ. ಯಾಕೆಂದ್ರೆ ಇನ್ನೂರು ಕೆ ಬಿ ಒಳಗಡೆ ಎಲ್ಲ ಫುಲ್ ಸೆಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಆಗುತ್ತೆ. ಆಮೇಲೆ ಗುರುತಿನ ಚೀಟಿ ಅಂದ್ರೆ ನಾನು ಆಧಾರ್ ಕಾರ್ಡ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಕ್ಸಸ್ಫುಲಿ. ವಯಸ್ಸಿನ ದೃಢೀಕರಣ ಅಂದ್ರೆ ನಾನು ಏನು ಹೇಳಿದ್ನಲ್ಲ, ಡಾಕ್ಟರ್ ಹತ್ರ ಸರ್ಟಿಫಿಕೇಟ್, ಅದನ್ನ ನಾವು ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಈ ರೀತಿಯಾದಂತ ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರವನ್ನ ಡಾಕ್ಟರ್ ಹತ್ರ ಮಾಡಿಸ್ಕೊಂಡ್ಬಂದಿರ್ಬೇಕು. ಅದನ್ನ ನಾವು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ರೀತಿ ಡೆತ್ ಸರ್ಟಿಫಿಕೇಟ್ನು ಕೂಡ ನಾನು ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ವಿಳಾಸದ ಪುರಾವೆ ಅಂದ್ರೆ ನಾನು ಮತ್ತೆ ಆಧಾರ್ ಕಾರ್ಡ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಫೈಲ್ಗಳನ್ನ ನಾವು ಅಪ್ಲೋಡ್ ಮಾಡಿ ಸಕ್ಸಸ್ಫುಲಿ ಅಪ್ಲೋಡ್ ಮೇಲೆ ಬರ್ಬೇಕಾಗತ್ತೆ ಎಲ್ಲವೂ ಕೂಡ ಈ ರೀತಿ. ಅದಾದ್ಮೇಲೆ ನಾವು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕು. ಓಪನ್ ಆಗುತ್ತೆ. ಸರ್ವಿಸ್ ಕ್ಲಿಕ್ ಮಾಡಿದಾಗ ಈ ರೀತಿ ಆರ್ ಡಿ ನಂಬರ್ ಮತ್ತೆ ಈ ರೀತಿ ಆ ಅರ್ಜಿ ಪೂರಾ ಓಪನ್ ಆಗುತ್ತೆ. ನಾವು ಅದಾದ್ಮೇಲೆ ಈ ಸೈನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಈ ಸೈನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಆ ಆಧಾರ್ ಇ ಸೈನ್ ಅಂತ ಕೇಳುತ್ತೆ. ಆಧಾರ್ ಇ ಸೈನ್ ಅಂದ್ರೆ ಯಾರು ಅರ್ಜಿದಾರ ಇರ್ತಾರೋ ಅವರ ಆಧಾರ್ ಕಾರ್ಡ್, ಅವರ ಆಧಾರ್ ಕಾರ್ಡ್ಗಿರೋ ಮೊಬೈಲ್ಗೆ ಒ ಟಿ ಪಿ ಹೋಗುತ್ತೆ. ಅವ್ರು ತಗೊಂಡು ನಾವು ಇ ಸೈನ್ ಮಾಡ್ಬೇಕಾಗತ್ತೆ. ಅವ್ರ ಆಧಾರ್ ನಂಬರ್ ಹಾಕ್ತೀನಿ.
ಅದಾದ್ಮೇಲೆ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಈಗ ಒ ಟಿ ಪಿ ತಗೊಂಡು ಒ ಟಿ ಪಿ ಮೇಲೆ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಈ ರೀತಿ ಒ ಟಿ ಪಿ ಹಾಕಿದ್ಮೇಲೆ ನಾವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಸಬ್ಮಿಟ್ ಆದ್ಮೇಲೆ ಈಗ ನೆಕ್ಸ್ಟ್ ಪೋರ್ಟಲ್ಲು ಏನು ಪೇಮೆಂಟಿಗೆ ಹೋಗುತ್ತೆ. ಈಗ ನಾವು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಈ ರೀತಿ ಯಾಕಂದ್ರೆ ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ ಇರೋದ್ರಿಂದ ನಮಗೆ ಸೇವಾ ಸಿಂಧು ವೆಲ್ವೆಟ್ ವ್ಯಾಲೆಟ್ಗೆ ಇದು ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಇಲ್ಲಿಂದ ನಮ್ದೇನು ಸೇವಾ ಸಿಂಧು ಕರ್ನಾಟಕ ಒಂದು ಲಾಗಿನ್ ಇರುತ್ತೆ, ಅದ್ರ ಮೇಲೆ ಪಾಸ್ವರ್ಡ್ ಹಾಕಿ ನಾವು ಸಬ್ಮಿಟ್ ಕೊಡ್ಬೇಕಾಗುತ್ತೆ. ಈ ರೀತಿ ನಾವು ಪೇಮೆಂಟ್ ಮಾಡಬೇಕಾದ್ರೆ ಈ ರೀತಿ ಇಲ್ಲಿ ಒನ್ ಟು ನೈನ್ ವರೆಗೂ ಯಾವುದೇ ಒಂದ್ ನಂಬರ್ ಕೊಟ್ಬಿಟ್ಟು ನಾವು ಮಾಡ್ಬೇಕಾಗತ್ತೆ. ಇಲ್ಲಿ ನಮ್ಗೆ ಎಷ್ಟು ಅಮೌಂಟ್ ನ ಪೇ ಮಾಡ್ಬೇಕು ಅಂತ ನಮ್ಗೆ ಇಲ್ಲಿ ತೋರಿಸ್ತಾ ಇರುತ್ತೆ. Thirty five rupees. Thirty five rupees ನ ನಾವಿಲ್ಲಿ ಕೆಳಗಡೆ ತರ್ಟಿ ಫೈವ್ ಅಂತೇಳಿ ನಾವು ಚಾರ್ಜ್ ಅನ್ನ ಹಾಕ್ಬೇಕಾಗತ್ತೆ. ಅದಾದ್ಮೇಲೆ ಇಲ್ಲಿ ಮೊಬೈಲ್ ನಂಬರು ಕಸ್ಟಮರ್ದು ಹಾಕ್ಬೋದು ಅಥವಾ ಇಲ್ಲ, ಅದು ಮ್ಯಾಂಡೇಟ್ ಇರಲ್ಲ. ಅದಾದ್ಮೇಲೆ ಇಲ್ಲಿ ಪೇ ಇಲ್ಲಿ ಒಂದ್ ಒಂದನ್ನ ಒನ್ ಟು ನೈನ್ ಅಲ್ಲಿ ಒಂದ್ ನಂಬರ್ ಕೊಟ್ಬಿಟ್ಟು ನಾವು ಇಲ್ಲಿ ತರ್ಟಿ ಫೈವ್ ರುಪೀಸ್ ನ ತೋರಿಸ್ತಾ ಇದೆ. ಇಲ್ಲಿ ಕ್ಯಾಶ್ ಟ್ರಾನ್ಸ್ಫರ್ ಮೇಲೆ ತರ್ಟಿ ಫೈವ್ ರುಪೀಸ್ ನ ಆಡ್ ಮಾಡಿ ನಾವಿಲ್ಲಿ ಆಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಓಕೆ ಕೊಡ್ಬೇಕು. ಓಕೆ ಕೊಟ್ಮೇಲೆ ಇಲ್ಲಿ ಇದು ನಾವೀಗ ಕೆಳಗಡೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಮೆಂಟ್ is success ಅಂತ ಬರುತ್ತೆ. ಅದಾದ್ಮೇಲೆ ನಾವಿಲ್ಲಿ ಮುಂದುವರಿಸು ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಈಗ ನಮಗೆ ಒಂದು ಆರ್ ಡಿ ನಂಬರ್ ಜನರೇಟ್ ಆಯ್ತು. ಅದ್ರ ಮೇಲೆ ನಾವು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಆ ಸ್ವೀಕೃತಿ ನಮಗೆ ಸಿಗುತ್ತೆ. ಇದನ್ನ ನಾವು ಡೌನ್ಲೋಡ್ ಮಾಡಿ ನಮ್ಮ ನಾಡ ಕಚೇರಿಗೆ ಕೊಡ್ಬೇಕಾಗುತ್ತೆ. Thank you for watching.